ಬರ್ರಿ, ಆ, ಇಲ್ಲಿ ಇಲ್ಲಿ ತೋರಿಸಿ. ಬಂಧುಗಳೇ ನಮಸ್ಕಾರ. ಆ, ನಾನು ನಿಖಿಲ್ ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ಅದೇ ರೀತಿಯಾಗಿ ನಮ್ಮ ಜೊತೆ ವೆಂಕಟೇಶ್ ಅಣ್ಣವರಿದ್ದಾರೆ ಹಾಗೂ ಸುಬ್ರಹ್ಮಣಿ ಹಾಗೂ ವಿಡಿಯೋಗ್ರಾಫರ್ ಮುನೀಂದ್ರ ಅಣ್ಣವರಿದ್ದಾರೆ. ಏನಂದ್ರೆ ಇಲ್ಲಿ ನಾಗನಾಯಕನಹಳ್ಳಿ, ಚನ್ನರಾಯಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು. ಇಲ್ಲಿ ಎಂತ ಕಳ್ಳ ಲೂಟಿಕೋರ ಪಿ ಡಿ ಒ ಅಂದ್ರೆ, ಇಲ್ಲಿ ಅಕ್ರಮ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಏನೋ ಇಂಜಿನಿಯರು, ಏನೋ ಇಂಜಿನಿಯರಿಂಗು, ಇಂಜಿನಿಯರ್ ಡಿಪಾರ್ಟ್ಮೆಂಟ್ ಅವರು, ತಿರ್ಗಾ ಇಲ್ಲಿ ಪಿ ಡಿ ಅವರು ಹಾಗೂ ಗುತ್ತಿಗೆದಾರರು ಇವೆಲ್ಲ ಸೇರಿ ಚರಂಡಿ ಮಾಡಿದೀನಿ ಅಂತ ಹೇಳ್ಬಿಟ್ಟು ಬಿಲ್ಗಳು ಮಾಡಿಸ್ಕೊಂಡಿದ್ದಾರೆ.
ಮತ್ತು ಇಂಜಿನಿಯರ್.
ಇದಕ್ಕೆ ಸಂಬಂಧಪಟ್ಟಂತೆ ನೋಡಿ ಒಂದು ಬೋರ್ಡ್ ಹಾಕಿದ್ದಾರೆ. ಏನೋ ಗ್ರಾಮ ಪಂಚಾಯತಿ, ತಾಲೂಕು ದೇವನಹಳ್ಳಿ ತಾಲೂಕು, ಮಂಜೂರಾದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು, ರಮೇಶ್ ಅವರ ಮನೆಯಿಂದ ನೀರು ಕಾಲುವೆ ನಿರ್ಮಾಣ. ಸೊ ಈ ಸಂಖ್ಯೆ ಇದು, ಅಂದಾಜು ಮೊತ್ತ ಎಪ್ಪತ್ತ ಏಳು ಪಾಯಿಂಟ್ ಐದು ಲಕ್ಷ, ಅಂದ್ರೆ ಏಳುವರೆ ಲಕ್ಷ. ಸೊ ಪ್ರಾರಂಭ ದಿನಾಂಕ ಹಾಕೋರೆ, ಮುಕ್ತಾಯ ದಿನಾಂಕ ಹಾಕಿಲ್ಲ. ಏನೋ ಮಾನವನ ದಿನಗಳು, ಏನು ಮಾಡಿದಿರ್ತಕ್ಕ ದಿನಗಳು, ಕೆಲಸ ಮಾಡಿರ್ತಕ್ಕ ದಿನಗಳು ಆರ್ನೂರ ತೊಂಬತ್ತೇಳು ದಿನಗಳು. ಕೂಲಿ ಮತ್ತು ಸಾಮಗ್ರಿ ಎರಡೂವರೆ ಲಕ್ಷ ಮತ್ತೆ ಐದು ಲಕ್ಷ. ದಿನ ಕೂಲಿ ಮೊತ್ತ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಅಂತ ಹಾಕಿದ್ದಾರೆ ನೋಡಿ. ಇದು ಒಂದು ಪಾಯಿಂಟ್ ಆದ್ರೆ ಇನ್ನೊಂದು ಈ ಕಡೆ ಚರಂಡಿ ನೋಡಿ ಹಂಗಿದೆ ಮಾಡಿರ್ತಕ್ಕಂಥ ಚರಂಡಿ ನೋಡಿ. ಎಂತ ನಾಲಾಯಕು, ಲುಚ್ಚ, ಲೋಫರ್ರು, ನಾಲಾಯಕ್ಗಳು ಇವರು ಮಾಡಿರ್ತಕ್ಕಂಥ ಚರಂಡಿಗಳಿವು. ಇದನ್ನ ಯಾವ ರೀತಿ ನಾವು ಸಂಭಾಳಿಸ್ಕೊಬೇಕು, ಇಂಥ ಅಧಿಕಾರಿಗಳನ್ನ, ಕಳ್ಳ ಭ್ರ- ಭ್ರಷ್ಟ ಅಧಿಕಾರಿಗಳನ್ನ ಯಾವ ರೀತಿ ನಾವು ಆ, ಸಂಭಾಳಿಸ್ಕೊಳ್ಬೇಕು, ಯಾವ ರೀತಿ ಇವ್ರ ಮೇಲೆ ಏನಂತ ಕರಿಬೇಕು, ಇಂಥ ನಾಲಾಯಕ ಲೂಟಿಕೋರರ ಅಧಿಕಾರಿಗಳನ್ನ ಏನಂತ ಕರಿಬೇಕು ಅಂತ ನೀವೇ ಹೇಳಿ. ಹಾ ನೋಡಿ, ಇಂಥ ಏನ್ ಏಳುವರೆ ಲಕ್ಷ ಸರ್ಕಾರದ ದುಡ್ಡು ತಿಂದಿದ್ದಾರಂದ್ರೆ ಈ ಪಿ ಡಿ ಒಗಳು, ಈ ಭ್ರಷ್ಟ ಗುತ್ತಿಗೆದಾರರು, ಈ ಕಳ್ಳ ಅಧಿಕಾರಿಗಳು, ಮತ್ತೆ ಈ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವರು ನಾಲಾಯಕ್ಗಳು. ಆ ನೋಡಿ ಸರ್ಕಾರದ ಹಣ ಎಂತ ನೋಡಿ, ಚರಂಡಿ ಇಲ್ಲ. ಇವಾಗ ಮಳೆ ಬಂದ್ರೆ ಈ ಚರಂಡಿ ಸಮೂ ಸಂಪೂರ್ಣವಾಗಿ ಹದಗೆಟ್ಟೋಗುತ್ತೆ. ಇದಕ್ಕೆಲ್ಲ ಕಾರಣ ಪಿ ಡಿ ಒ, ಇ ಒ, ಇದಕ್ಕೆಲ್ಲ ನೇರ ಹೊಣೆಗಾರರು ಆ, ಅಂತ ಹೇಳ್ತಾ ಆ, ಮುಂದೆ ಏನಾಗುತ್ತೆ ನಮ್ಮ ವೆಂಕಟೇಶ್ ಅಣ್ಣು ಮತ್ತೆ ಮಣಿಯವರು ಹೇಳ್ತಾರೆ.
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ವೆಂಕಟೇಶ್ ಮೂರ್ತಿ ಅಂತ ಹೇಳ್ಬಿಟ್ಟು KRS ಪಕ್ಷದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಗೌರವಾಧ್ಯಕ್ಷರು. ಇಲ್ಲಿ ಚನ್ನರಾಯಪಟ್ಟಣ ಚನ್ನರಾಯಪಟ್ಟಣ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿ. ಇಲ್ಲಿ ಮಂಜೂರಾದ ವರ್ಷ, ಈ ಕಾಮಗಾರಿ ಮಂಜೂರಾದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ಇಲ್ಲಿ ಏನು ಅಂತಂದರೆ ರಮೇಶ್ ಮನೆಯವರೆಗೂ ನೀರು ಕಾಲುವೆ ಅಂತ ಹೇಳ್ಬಿಟ್ಟು ಏನೋ ಇದನ್ನ ಏನೋ ಕಾಮಗಾರಿನ ವರ್ಕ್ ಆರ್ಡರ್ ಮಾಡಿರ್ತಾರೆ. ವರ್ಕ್ ಆರ್ಡರ್ ಮಾಡಿ ಕಾಮಗಾರಿ ಆಗಿದೆ, ಮುಗಿದಿದೆ ಅಂತ ಹೇಳ್ಬಿಟ್ಟು ಎಲ್ಲ ಬಿಲ್ಗಳು ತಗೊಂಡ್ಬಿಟ್ಟಿದ್ದಾರೆ. ಏನು ಇಲ್ಲಿಲ್ಲ. ಅಂದಾಜು ಮೊತ್ತ ಏಳು ಪಾಯಿಂಟ್ ಐದು ಲಕ್ಷ, ಅಂದರೆ ಏಳುವರೆ ಲಕ್ಷ. ಅಂದರೆ ಸೃಜನ ಮಾನವ ದಿನಗಳು ಆರುನೂರ ತೊಂಬತ್ತೇಳು ದಿನ. ಅಂದರೆ ಸೃಜನ ಮಾನವ ದಿನಗಳು ಅಂದರೆ ನರೇಗಾದಲ್ಲಿ ನರೇಗಾನಲ್ಲಿ ಕೂಲಿ ದಿನಗಳು ಆರ್ನೂರ ತೊಂಬತ್ತು ಎಲ್ಲಾನು ಸರಿಯಾಗಿ ಚರಂಡಿನೂ ಮಾಡಿಲ್ಲ. ಸರ್ಕಾರದ ಸರ್ಕಾರದ ದುಡ್ಡು ಎಲ್ಲಾನು ಇದಾಗಿದೆ. ನೋಡಿ, ಇದು ಹಾಕಿದ್ದಾರೆ, ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ಕಾಮಗಾರಿನೇ ಮಾಡಿರಲ್ಲ. ಜೆ ಸಿ ಬಿನಲ್ಲಿ ಒಂದ್ ಸ್ವಲ್ಪ ಚರಂಡಿನ ಹಂಗೆ ಇದು ಮಾಡಿಬಿಟ್ಟು ಎಲ್ಲ ಇದೆಲ್ಲ ಬೋಗಸೇನೆ. ಏನೋ ಮಾನವ ಸೃಜನ ಮಾನವ ದಿನಗಳು ಆರ್ನೂರ ತೊಂಬತ್ತೇಳು, ಅದು ಯಾರ ಹೆಸ್ರಿಗೆ ಮಾಡಿದಾರೋ ಏನೋ. ಇದು ಕಾಮಗಾರಿ ಸಂಖ್ಯೆ ಅದನ್ನು ಕೊಟ್ಟಿದ್ದಾರೆ, one five zero three double zero two zero one zero bar I C bar nine nine double three nine three zero four two eight nine eight nine double two nine double one zero three. ಅಂದ್ರೆ ಇದೇನೋ ಕಾಮಗಾರಿ ಸಂಖ್ಯೆ. ಈ ಕಾಮಗಾರಿನೂ ಆಗಿಲ್ಲ, ಏನೂ ಆಗಿಲ್ಲ, ಎಲ್ಲ ಮುಗಿದಿದೆ.
ರಮೇಶ್ನವ್ರ ಮನೆ ಅಂದ್ರೆ ಅದೇನಾ?
ಹಾ, ಯಾವ್ದೋ ಇರ್ಬೇಕು, ಅದೇ ಮನೆ ಇರ್ಬೇಕು. ಇಲ್ಲೇನು ಮಾಡಿರಲ್ಲ. ನೋಡ್ಸಿ ಒಂದ್ ಸ್ವಲ್ಪ ಚರಂಡಿ ತೋರಿಸಿ.
ನೋಡಿ, ವಾಸ್ತವಾಂಶ ನೋಡ್ರಿ.
ಈಗ ಹೋಗ್ತೀರಿ.
ಇವಾಗ ನಮ್ಮ ಅಧಿಕಾರಿಗಳಿಗೆ ಏನ್ ಮಾಡ್ಬೇಕು ಅಂತ ನಮ್ಮ ವೆಂಕಟೇ ನಮ್ಮ ಸುಬ್ರಹ್ಮಣ್ಯ ಅವ್ರು ಹೇಳ್ತಾರೆ. ಏನ್ ಮಾಡ್ಬೇಕು ಅಂತ ಕಳ್ಳ ಅಧಿಕಾರಿಗಳಕ, ಭ್ರಷ್ಟ ಅಧಿಕಾರಿಗಳಕ, ಲೂಟಿಕೋರರ್ಕ ಯಾವ ರೀತಿ ಮಾಡ್ಬೇಕು?
ಹಾ
ಆ
ಹಾ ನಮ್ ತಿರ್ಗಣ್ಣನ ಯಾವ ರೀತಿ ಫೋನ್ ಮಾಡ್ತಾ ಇದ್ರೆ ಇವ್ರು, ಯಾವ ರೀತಿ ನುಂಗಣ್ಣ, ಏನೋ ಗುಂಡಣ್ಣ ನುಂಗಣ್ಣ ಅಂತ ನೋಡಿ, ಹಾ ನುಂಗಣ್ಣ ಅಂತ ಹೇಳ್ಬಿಟ್ಟು ನಮ್ ತಿರ್ಗಣ್ಣನ ಯಾವ್ಯಾವ ರೀತಿ ಯಾರ್ಯಾರು ನುಂಗ್ತಾ ಇದ್ದಾರೆ.
ಒಳಗೆ ನುಂಗಣ್ಣ ಅಂತ.
ಬರೀ ಇದು ಒಂದೇ ಹಾ
ಇದೊಂದೇ ಗ್ರಾಮದ ಕತೆ ಅಲ್ಲ, ಇದೊಂದು ಇದೊಂದು ನಿದರ್ಶನ ಅಷ್ಟೇ.
ನಿದರ್ಶನ ಅಷ್ಟೇನೆ.
ಸುಮಾರು ದೇವನಹಳ್ಳಿ ತಾಲೂಕು ಅಲ್ಲ, ಬೆಂಗಳೂರು ಗ್ರಾಮಾಂತರ, ಇಡೀ ಕರ್ನಾಟಕದಾದ್ಯಂತ ಇದೇ ತರ ಅಕ್ರಮವಾಗಿ ಬೋರ್ಡ್ಗಳು ಹಾಕೋದು, ಮಹಾತ್ಮ ಗಾಂಧಿ ಏನು ಎಂ ಜಿ ನರೇಗಾದ ಅಡಿಯಲ್ಲಿ ಅದನ್ನ ಸಂಬಂಧಪಟ್ಟಂತೆ ಬಿಲ್ಲುಗಳು ಮಾಡಿಸ್ಕೊಳೋದು, ಈ ಕಳ್ಳ ಅಧಿಕಾರಿಗಳು, ಈ ನಾಲಾಯಕ್ ಭ್ರಷ್ಟ ಏನೋ ಲೂಟಿಕೋರ ಅಧಿಕಾರಿಗಳು.
ಹಾ ಹ್ಮ್
ಆ
ನಮಸ್ಕಾರ ಬಂಧುಗಳೇ,
ನನ್ನ ಹೆಸರು ಸುಬ್ರಹ್ಮಣ್ಯ ಶೆಟ್ಟಿ ಅಂತ ಹೇಳ್ಬಿಟ್ಟು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯದರ್ಶಿ.
ಅಣ್ಣ.
ಈಗಾಗಲೇ ನಮ್ಮ ವೆಂಕಟೇಶ್ ಮೂರ್ತಿ ಅವರು ಮತ್ತೆ ನಮ್ಮ ನಿಖಿಲ್ ಅವರು ಈಗಾಗಲೇ ಇದ್ರ ಇಲ್ಲಿ ಇಲ್ಲಿ ನಡೆದಿರ್ತಕ್ಕಂಥ ಅನ್ಯಾಯವನ್ನ, ಇಲ್ಲಿ ನಡೆದಿರ್ತಕ್ಕಂಥ ಇಲ್ಲಿ ಕಾಮಗಾರಿಕೆ ಕೊಳಪೆ ಬಗ್ಗೆ ಈಗಾಗಲೇ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀವಿ, ಲೋಕೇಶ್ ಅವರ ಜಮೀನಿನಿಂದ ರಮೇಶ್ ಅವರ ಮನೆಯವರಿಗೆ ನೀರಿನ ಕಾಲುವೆ ಮಾಡಿದೀವಿ ಅಂತೇಳಿ. ಆದ್ರೆ ಯಾವುದೇ ರೀತಿ ಕಾಮಗಾರಿ ನಡೆದಿಲ್ಲ. ಇಲ್ಲಿ ಬರೀ ಜೆ ಸಿ ಬಿ ತಗೊಂಬಂದು ಸ್ಟ್ರಂಚ್ ಮಾಡಿ ಇಲ್ಲಿರ್ತಕ್ಕಂಥ ವೇಸ್ಟ್ ನ ಇಲ್ಲಿ ಪಕ್ಕದಲ್ಲಿ ಸೈಡ್ ಅಲ್ಲಿ ಹಾಕಿ ಮತ್ತೆ ಇಲ್ಲಿ ಬಿಲ್ ಮಾಡಿದ್ದಾರೆ. ಇಲ್ಲಿ ಎಂತ ನಾಲಾಯಕ ಅಯೋಗ್ಯಗಳು ಅಂತ ಗೊತ್ತಾಗ್ತಿಲ್ಲ ಈ ನಮ್ಮ ಚನ್ನರಾಯಪಟ್ಟಣದ ಪಿ ಡಿ ಒ. ಇವತ್ತು ಇದ್ರ ಇದೇ ಒಂದು ಈ ಒಂದು ಕಾಮಗಾರಿಯಿಂದ ಇವತ್ತು ಈ ಪಿ ಡಿ ಒಗೆ ಈ ಲೂಟಿ ಕೋ ಈ ಲೂಟಿ ಕೋರನಿಗೆ ಇವತ್ತೊಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ.
ಈ ಲೂಟಿ ಮಾಡಿರ್ತಕ್ಕಂಥ ಅವಮಾನದ ಸನ್ಮಾನ ಮಾಡೋಣ ಅಂತ ಇವಾಗ ಓದ್ತಾ ಇರಿ ಡೈರೆಕ್ಟ್.
ಸನ್ಮಾನ ಅಂತಂದ್ರೆ ಇಲ್ಲೇನೋ ಗಣಂದಾರಿ ಕೆಲಸ ಮಾಡಿದ್ರೆ ಅಂತ ಸನ್ಮಾನ ಮಾಡ್ತಿಲ್ಲ. ಸನ್ಮಾನ ಕಾರ್ಯಕ್ರಮದ ಮುಖಾಂತರ ಅವಮಾನವನ್ನ ನಾವು ಒಂದು ಸನ್ಮಾನದ ರೂಪದಲ್ಲಿ ಅವ್ರಿಗೆ ಮಾಡ್ಬೇಕು ಅಂತ ಬಂದಿದ್ದೀರಿ. ಬಂದಿದ್ದೀರಿ ಎಲ್ಲರೂ ಒಂದೇ ಒಳ್ಳೇದಾಗ್ಲಿ.
ಎಲ್ರಿಗೂ ಒಳ್ಳೇದಾಗ್ಲಿ. ಇವಾಗ ಹೋಗ್ತಾ ಇದ್ದೀರಿ ಸನ್ಮಾನ.